ಆಮೇಲೆ ಎಮ್ ಎಸ್ ಪಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ, ಕೆಲವೇ ಬೆಳೆಗಳನ್ನು ಮಾತ್ರ ಸೇರಿಸಿದ್ದಾರೆ. ಕೆಲವು ಬೆಳೆಗಳು ಮಾತ್ರ, ಭತ್ತ, ರಾಗಿ, ಗೋಧಿ ಈ ಥರದವೆಲ್ಲ ಸೇರಿದ್ದಾರೆ. ನಾವೇನು ತಿಳ್ತೀವಿ ಅಂದರೆ ರೈತರು ಬೆಳೀತಕ್ಕಂಥ ಎಲ್ಲ ಪ್ರಮುಖ ಬೆಳೆಗಳು ಕೂಡ ಎಮ್ ಎಸ್ ಪಿ ಬರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನೂ ಹೇಳಿಲ್ಲ, ಬಜೆಟ್ನಲ್ಲಿ ಏನೂ ಹೇಳಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು, ಇದು ಬಹುಶಃ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಆರನೇ ಬಜೆಟ್ ಅಂತ ಅಂದ್ಕೊಂಡಿದ್ದೀನಿ ನಾನು, ಸಿಕ್ಸ್ತ್ ಬಜೆಟ್. ಸೊ ತೆರಿಗೆಯೂ ಕೂಡ ಶ್ರೀಮಂತರ ಮೇಲೆ ಕಾರ್ಪೊರೇಟ್ ಬಾಡಿಗಳಿದ್ದಾವಲ್ಲ, ಇಂಡಸ್ಟ್ರಿಯಲಿಸ್ಟು, ಕಾರ್ಪೊರೇಟ್ ಬಾಡಿಗಳು ಮೂವತ್ತರಿಂದ ಇಪ್ಪತ್ತೆರಡು ಪರ್ಸೆಂಟ್ ಇಳಿಸಿದ್ದೀವಿ ಅಂತ ಹೇಳ್ಕೊತಾರೆ. ಆದರೆ ಬಡವರು ಕೊಡ್ತಕ್ಕಂಥ ತೆರಿಗೆ ಜಾಸ್ತಿ ಆಗಿದೆ. ಒಟ್ಟಾರೆಯಾಗಿ ಇದು ಬಡವರ ವಿರೋಧಿ, ರೈತರ ವಿರೋಧಿ, ಸಾಮಾನ್ಯ ಜನರ ವಿರೋಧಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ವಿರೋಧಿ ಬಜೆಟು, ಅತ್ಯಂತ ನಿರಾಶಾದಾಯಕವಾದಂಥ ಬಜೆಟ್.